ಪೊಲೀಸ್ ಇಲಾಖೆಯಲ್ಲಿ ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು. ಸಮಯ ಪ್ರಜ್ಞೆ ಇಲ್ಲದ ಅಧಿಕಾರಿಗಳು ಅಂತ ಕಾಣ್ತದೆ. ಸಮಯ ಪ್ರಜ್ಞೆ ಇದ್ದಿದ್ದರೆ ಹೀಗೆ ಜಾತಿ ಜಾತಿ ಮಧ್ಯೆ ಗಲಾಟೆಗಳಾಗೋಕ್ಕೆ ಸಂವಿಧಾನದಲ್ಲಿದೆ, ಧಾರ್ಮಿಕ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯ ಇದೆ. ಧಾರ್ಮಿಕ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯನ ತಮ್ಮ ಇಷ್ಟ ಬಂದಂಗೆ ಬಳಸಲಿಕ್ಕೆ ಆಗಲ್ಲ. ಅದಕ್ಕೆ ಕಾನೂನು ಕಟ್ಟಲೆ ಎಲ್ಲ ಇದೆ. ನನ್ನ ವಾಕ್ ಸ್ವಾತಂತ್ರ್ಯ ಇನ್ನೊಬ್ಬರಿಗೆ ತೊಂದರೆ ಆಗದೇ ಇರೋ ರೀತಿ ಇರಬೇಕು. ನನ್ನ ಧಾರ್ಮಿಕ ಸ್ವಾತಂತ್ರ್ಯ ಇನ್ನೊಂದು ಧರ್ಮಕ್ಕೆ ತೊಂದರೆ ಆಗದಂತೆ ಮಾತಾ ನಡ್ಕೋಬೇಕಾಗ್ತದೆ. ಅವನ್ನೆಲ್ಲ ಮರೆತು ಅಹಂಭಾವದಿಂದ ಚಪ್ಪಲಿ ಹಾರ ಹಾಕಬೇಕಾಗ್ತದೆ ಅಂತ ಮಾತಾಡೋದು ತಪ್ಪು. ನಾವು ಈಗ ಒಂದು ಸಂಕುಚಿತ ಮನೋಭಾವವನ್ನು ನಾವು ಹೊಂದಿಲ್ಲ. ನಾನು ಚಿಂತಾಮಣಿ ತಾಲೂಕಿಗೆ ಮೊದಲು ಸೇರಿದ್ದು, ನಮ್ಮೂರು. ನಾವು ಕೈವಾರಕ್ಕೆ ಹೋದರೆ ಅಲ್ಲಿ ಕೈವಾರ ದೇವಸ್ಥಾನಕ್ಕೆ ನಾರಾಯಣಪ್ಪನವರ ದರ್ಶನ ಇಲ್ದಿರ ನಾವು ಬರ್ತಿರಲಿಲ್ಲ, ಈಗಲೂ ಬರ್ತಾ ಇಲ್ಲ. ನಮಗೆ ಎಲ್ಲ ದೇವರುಗಳು ಮಹಾ ದಾರ್ಶನಿಕ ಪುರುಷರ ಬಗ್ಗೆ ಗೌರವ ಇದೆ. ಆದರೆ ಕೆಲವೊಂದು ಜನ ವಿವಿಧ ಜಾತಿಗಳ ಮಧ್ಯೆ ಕಿಚ್ಚಿಟ್ಟು ತಮಾಷೆ ನೋಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಇದು ದುಂಡಾವರ್ತಿತನ, ಇದು ಸಾಮರಸ್ಯ ಕೆಡಿಸ್ತಕ್ಕಂಥದ್ದು. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸದಿದ್ದಲ್ಲಿ ಇದು ವಿಷಯ ದೊಡ್ಡದಾಗ್ತದೆ. ಆ ಸಮುದಾಯದ ಮ ಬಲಿಜ ಸಮುದಾಯದ ಮುಖಂಡರಲ್ಲಿ ನನ್ನೊಂದು ಮನವಿ, ಅವರು ಇಂಥವ್ರಿಗೆ ಬುದ್ಧಿ ಹೇಳಿ, ಎಲ್ಲ ನಾವೆಲ್ಲ ಅಣ್ತಮ್ಮಂದ್ರ ರೀತಿ ಇದ್ದೀವಿ, ಇನ್ನೂ ಮುಂದೆ ಬಾಳಬೇಕು, ನಮ್ಮ ನಮ್ಮಲ್ಲಿ ವಿಶ್ವಾಸ ಸಾಮರಸ್ಯ ಇರಬೇಕು, ಇದನ್ನು ಯಾರೂ ಕೆಡಿಸಬಾರ್ದು ಅಂತ. ಅದು ಯಾವುದೇ ಒಕ್ಕಲಿಗನೇ ಇರಲಿ, ಬಲ್ಜಿಗರಿರಲಿ, ಇನ್ನೊಬ್ಬರಿರಲಿ, ಇಂಥ ಕ್ಷುಲ್ಲಕ ಮಾತುಗಳನ್ನು ಮಾತಾಡಿ ಸಾಮರಸ್ಯ ಕೆಡಿಸಬಾರ್ದು, ಅವ್ರಿಗೆಲ್ಲ ಬುದ್ಧಿ ಹೇಳಬೇಕು ಅಂತಲೂ, ಮತ್ತು ಕೂಡಲೇ ಆತನು ಕ್ಷಮಾಪಣೆ ಕೇಳಬೇಕು. ಕ್ಷಮಾಪಣೆ ಕೇಳಲಿಲ್ಲ ಅಂತಂದರೆ, ಪೊಲೀಸ್ ಅಧಿಕಾರಿಗಳು ಕ್ರಮ ತಗೊಳ್ಳಿಲ್ಲ ಅಂದರೆ ರಾಜ್ಯಾದ್ಯಂತ ಪ್ರತಿಭಟನೆಗೆ ಅವಕಾಶ ಮಾಡಿಕೊಟ್ಟಂಗೆ ಆಗ್ತದೆ. ಈಗ ನಾವು ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು, ನಮ್ಮನ್ನು ಕೂಡ ಸಮುದಾಯ ಕೇಳ್ತದೆ, ಕೆಂಪೇಗೌಡರಿಗೆ ಚಪ್ಪಲಿ ಹಾರ ಹಾಕ್ತಾ ಇದ್ದಾರೆ ಅಂದರೆ ನೀವೇನು ಮಾಡ್ತಾ ಇದ್ದೀರಾ, ನೀವು ಸಮುದಾಯಕ್ಕೋಸ್ಕರ ಹೋಗಿದ್ದೀರೋ ಅಲ್ಲಿ ಬೇರೆ ಏನಕ್ಕೆ ಹೋಗಿದ್ದೀರಾ ಅಂತ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ. ನಮ್ಮ ಹತ್ರನೂ ಉತ್ತರ ಇರೋದಿಲ್ಲ. ನಮಗೆ ಇಂಥ ಒಂದು ಸಮಸ್ಯೆಗಳು ಉದ್ಭವಿಸಬಾರ್ದು ಅನ್ನೋದೇ ನಮ್ಮ ಉದ್ದೇಶ. ಇದನ್ನು ಅಲ್ಲೇ ಅಲ್ಲಲ್ಲೇ ಚಿವುಟ ಹಾಕಬೇಕು, ಇವನ್ನು ಅಲ್ಲಲ್ಲೇ ಸಾಲ್ವ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ನಾಲ್ಕು ಜನ ಇವತ್ತು ಡೈರೆಕ್ಟರ್ಸ್ ಇಲ್ಲಿ ಬಂದಿದ್ದೀವಿ. ಬ ಗುಡಿಬಂಡೆ ತಾಲೂಕಿನ ಒಕ್ಕಲಿಗ ಸಂಘದ ಅಧ್ಯಕ್ಷರನ್ನು ಮತ್ತು ನಮ್ಮ ಒಕ್ಕಲಿಗ ಸಂಘದ ಮುಖ ಸಾಕಷ್ಟು ಜನ, ರಘುನಾಥ್ ರೆಡ್ಡಿ ಇರಲಿ, ಮ ಕೆ ಕೆ ಮಂಜು ಅವರಿರಲಿ, ಸಾಕಷ್ಟು ಜನ ಮುಖಂಡರುಗಳು ಬಂದಿದ್ದಾರೆ.
ಎಲ್ರಿಗೂ ಎಲ್ಲರಲ್ಲೂ ನಾನು ಮನವಿ ಇಷ್ಟೇ, ಇಂಥ ವಿಷಯಗಳು ಬೆಳೆಯೋಕ್ಕೆ ಬಿಡದೆ ಅಲ್ಲಲ್ಲೇ ಚಿವುಟೆ ಹಾಕೋಣ. ಸಮಾಜ ಶಾಂತಿಯುತವಾಗಿರಬೇಕೇ ಹೊರತು ಕಲುಷಿತವಾಗಬಾರದು ಇಂಥ ಮಾತುಗಳಿಂದ. ಈ ಕೆಡುಕು ಮಾತುಗಳು, ಬೆಂಕಿ ಕಿಡಿ ಸಣ್ಣದಿರ್ತದೆ, ಒಂದು ಸಲ ಕಾಡಿಗೆ ಬೆಂಕಿ ಬಿತ್ತು ಅಂದರೆ ಅದರ ಜ್ವಾಲೆ ಎಷ್ಟೊಂದು ದೊಡ್ಡದಾಗ್ತದೆ, ಎಷ್ಟು ಅದರ ಪರಿಣಾಮ ಏನೇನು ಅಂತ ಎಲ್ರಿಗೂ ಗೊತ್ತಾಗ್ತದೆ. ಹಾಗಾಗಿ ಅದಕ್ಕೆ ಅವಕಾಶ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಇದು ಇಲ್ಲಿಗೆ ಒಂದು ಬಗೆಹರಿಯಬೇಕು ಅನ್ನೋ ದೃಷ್ಟಿಯಿಂದ ನಾವು ಇಲ್ಲಿ ಸೇರಿದ್ದೀವಿ. ಜಿಲ್ಲಾ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರಲಿ, ಜಿಲ್ಲಾಧಿಕಾರಿಗಳಿರಲಿ, ಯಾರಿಗೆ ಅದು ಯಾವ ಪುತ್ಥಳಿ ಇಡಬೇಕು ಅನ್ನೋ ಬಗ್ಗೆ ತೀರ್ಮಾನ ತಗೊಳ್ಳೋದು ಅವರು. ಈ ಪುತ್ಥಳಿ ಇಡಿ, ಆ ಪುತ್ಥಳಿ ಇಡಿ ಅಂತ ನಾವು ಹೇಳಲ್ಲ. ಯಾಕೆ ಅಂದರೆ ಯಾರು ಅಪ್ಲೈ ಮಾಡಿದ್ದಾರೆ ಏನು ವಿಷಯ ಸಂಪೂರ್ಣವಾಗಿ ತಿಳಿದುಕೊಳ್ಳದೆ ಮಾತಾಡೋದು ತಪ್ಪಾಗ್ತದೆ. ಹಾಗಾಗಿ ಎಲ್ಲ ಪತ್ರಕರ್ತರ ಮಿತ್ರರಲ್ಲೂ ಅಷ್ಟೇ, ನೀವು ಇಂಥ ಒಂದು ಪ್ರಚೋದನೆ, ಜಾತಿ ಜಾತಿಗಳ ಮಧ್ಯೆ ಜಗಳವಾಡಲು ಪ್ರಚೋದನೆ ನೀಡೋರ ಬಗ್ಗೆ ನೀವು ಜನಕ್ಕೆ ತಿಳಿಸ್ಬೇಕು. ನಮ್ಮ ಸಮಾಜ ಶಾಂತಿಯುತವಾಗಿ ಇರಬೇಕು ಅಂತ ನಾನು ಎಲ್ಲರಲ್ಲಿ ಮನವಿ ಮಾಡ್ತಾ ನಾನು ಮಾತುಗಳ ಮುಕ್ತಾಯ.
ದೊಡ್ಡದಾಗಿ ಹಿನ್ನೆಲೆ ಇರುವಂಥ ಒಂದು ವಿಚಾರ. ನಿನ್ನೆ ಅಲ್ದ ಮೊನ್ನೆ ಅಂದರೆ ಬುಧವಾರ ಏಕಾಏಕಿ ಒಂದು ಬಲ್ದಿಗ ಸಮುದಾಯದ ಮ ಕೆಲವು ಯುವಕರು, ಅದು ಹಿಂದೆ ಇಪ್ಪತ್ತೆರಡನೇ ಇಸ್ವಿ ಆರನೇ ತಾರೀಕು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳಿಗೆ ಗುಡಿಬಂಡೆ ಅಧ್ಯಕ್ಷರು ಮತ್ತು ಅಲ್ಲಿನ ಆಡಳಿತ ಮಂಡಳಿಯವರು, ಗುಡಿಬಂಡೆ ಒಕ್ಕಲಿಗ ಸಂಘದ ಆಡಳಿತ ಮಂಡಳಿಯವರು ಇಪ್ಪತ್ತೆರಡು ಆರರಲ್ಲೇ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳಿಗೆ, ಗುಡಿಬಂಡೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಿಗೆ, ಅಲ್ಲಿ ತಹಸೀಲ್ದಾರ್ ಅವ್ರಿಗೆ, ಪುರಸಭೆ ಮುಖ್ಯಾಧಿಕಾರಿಗಳಿಗೆ, ಇವರೆಲ್ಲರೂ ಕೂಡ ಒಂದೇ ದಿವಸ ಇಪ್ಪತ್ತೆರಡನೇ ಇಸ್ವಿಯಲ್ಲೇ ಒಂದು ಮನವಿಯನ್ನು ಅರ್ಪಿಸ್ತಾರೆ. ಏನಂತ ಅಂದರೆ, ಗುಡಿಬಂಡೆಗೆ ಎಂಟ್ರೆನ್ಸಲ್ಲಿ ಒಂದು ಜಾಗ ಇದೆ, ಅಲ್ಲಿ ಒಂದು ಸರ್ಕಲ್ ಟೈಪ್ ಮಾಡಿದ್ದಾರೆ, ಅಲ್ಲಿ ಎರಡು ಕುಂಟೆ ಖರಾಬಿದೆ, ಬಿ ಖರಾಬು. ಆ ಜಾಗದಲ್ಲಿ ದಯವಿಟ್ಟು ನಮಗೊಂದು ಅವಕಾಶ ಮಾಡಿಕೊಡಿ. ಈ ಗುಡಿಬಂಡೆ ಪಟ್ಟಣ ಪಂಚಾಯತ ನಿರ್ಮಾತೃ ಇದನ್ನು ಅಭಿವೃದ್ಧಿಪಡಿಸಿದಂಥ ಅವಳಿ ಬೈರೇಗೌಡರನ್ನವರು ತಮ್ಮೆಲ್ಲರಿಗೂ ಗೊತ್ತಿದೆ, ಬೈರಸಾಗರ ಅಂತಿದೆ. ಬಹುಶಃ ಗುಡಿಬಂಡೆ ತಾಲೂಕಲ್ಲೇ ಅತಿ ದೊಡ್ಡ ಅಚ್ಚುಕಟ್ಟು ಹೊಂದಿರುವಂಥ ಕೆರೆ. ಮೊಟ್ಟ ಮೊದಲನೇದಾಗಿ ಏನಾದರೂ ಕೂಡಿ ಹೋದರೆ ಅದೇ ಮೊದಲೇ ಕೋಡಿ, ಆ ಕೆರೆನೇ ಬೈರಸಾಗರ ಅನ್ನೋ ಕೆರೆನೇ. ಮೇಲೆ ಅವ್ರ ಕಾಲದಲ್ಲಿ ಕೋಟೆಗಳು ಕಟ್ಟಿದ್ದಾರೆ, ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಒಟ್ಟಾರೆಯಾಗಿ ಗುಡಿಬಂಡೆ ಅಭಿವೃದ್ಧಿಗೆ ಅವಳಿ ಬೈರೇಗೌಡರು ಬಹಳ ಪ್ರಮುಖರು.
ಅವರು ಅಥವಾ ಕೆಂಪೇಗೌಡರು, ನಾಡಪ್ರಭು ಕೆಂಪೇಗೌಡರ ಪುತ್ಥಳಿಯನ್ನು ನಾವಲ್ಲಿ ಅನಾವರಣ ಮಾಡಲಿಕ್ಕೆ, ಆ ಸರ್ಕಲ್ಗೆ ಅವರ ಹೆಸರಿಡಲಿಕ್ಕೆ ನಮಗೊಂದು ಅವಕಾಶ ಮಾಡಿಕೊಡಿ ಸ್ವಾಮಿ ಅಂತ ಅವ್ರು ಏನು ಕಾನೂನುಬದ್ಧವಾಗಿ ಒಂದು ಮನವಿಯನ್ನು ಜಿಲ್ಲಾಧಿಕಾರಿಗಳು, ತಹಸೀಲ್ದಾರು ಮತ್ತು ಮುಖ್ಯಾಧಿಕಾರಿಗಳಿಗೆಲ್ಲನೂ ಕೊಟ್ಟಿರೋದಕ್ಕೆ ದಾಖಲೆಗಳಿದೆ. ತಮ್ಮೆಲ್ಲರೂ ಕೂಡ ಮನವಿ ಕಾಪಿಗಳನ್ನ ಕೊಡ್ತೀವಿ. ಒಂದನೇದು. ಅದು ಕೊಟ್ಟಾದಮೇಲೆ ಇವರು ಸರ್ಕಾರದಿಂದ ಪರ್ಮಿಷನ್ ಬರಲಿ, ನಾವು ಆಮೇಲೆ ಮಾಡೋಣ ಅಂತೇಳಿ ಇವರು ಆಗಾಗ ಹೋಗಿ ಅವ್ರಿಗೆ ಚರ್ಚೆ ಮಾಡಿ ಏನಿದ್ರು ಕಾನೂನುಬದ್ಧವಾಗಿ ನಾವು ಹೋಗೋಣ ಅನ್ನೋ ಒಂದು ಇದನ್ನು ಇವರಿದ್ದರು. ಇತ್ತೀಚೆಗೆ ನಡೆದಂಥ ಕೈವಾರ ತಾತಯ್ಯನವರು ದಿನಾಚರಣೆ ನಡೆದಾಗ ಕೆಲವು ರೋಗಿಯಲ್ಲಿ ನಾವು ಇಲ್ಲಿ ಕೈವಾರ ತಾತಯ್ಯನವ್ರ ಪುತ್ಥಳಿ ಇರಬೇಕು, ಇಲ್ಲಿ ನಾವು ಬೇಡ ಅನ್ನಲ್ಲ, ಇತಿಹಾಸ ಇದೆ, ಮೂವತ್ತು ನಲ್ವತ್ತು ಐವತ್ತು ನೂರು ವರ್ಷದಿಂದನೂ ನಾವೆಲ್ಲ ಅನ್ಯೋನ್ಯವಾಗಿ ಅಣ್ಣ ತಮ್ಮಂದ್ರಂಗೆ ಓದ್ತಾ ಇದ್ದೀವಿ. ಇಲ್ಲಿ ಯಾವುದೇ ಜಾತಿ ಭೇದ ನಾವು ನೋಡಿಲ್ಲ. ಇವ್ರೋಗಿಲ್ಲ ಈ ಜಾಗ ನಮಗೆ ಬೇಕು, ಇಲ್ಲಿ ನಾವು ಕೈವಾರ ತಾತ ಪುತ್ಥಳಿ ಮಾಡಬೇಕು. ಇವ್ರು ಹೇಳ್ದಂಗೆ ನಾನು ಕೂಡ ಕೈವಾರ್ಗೆ ಹೋದರೆ ಆ ತಾತಯ್ಯನವರು ಸಮಾಜ ನಮಸ್ಕಾರ ಹಾಕದೆ ಪೂಜೆ ಮಾಡಿಸದೆ ಬರೋಲ್ಲ. ಅನೇಕ ಸೇವೆಗಳಲ್ಲಿ ಕೂಡ ನಾನು ಅಲ್ಲಿದ್ದೀನಿ. ನಮ್ಮಲ್ಲಿ ಆ ಸಾಮರಸ್ಯ ಇದೆ. ಯಾರೋ ಕೆಲವು ತಿಡಿಗೇಡಿಗಳು ಹೋಗಿ ನಾವಿಲ್ಲಿ ಕೈವಾರ ತಾತ ಪುತ್ಥಳಿ ಮಾಡೇ ತೀರ್ತೀವಿ, ಅದು ಯಾರು ಬರ್ತಾರೋ ನೋಡೋಣ ಅಂತೆಲ್ಲ ಮಾಡಿದ್ರು. ನಮ್ಮವರು ನನಗೂ ಫೋನ್ ಮಾಡಿದ್ರು, ನಮ್ಮ ಕಾರ್ಯದರ್ಶಿಗೆ ಫೋನ್ ಮಾಡಿದ್ರು, ನಾವು ಗಲಾಟೆ ಮಾಡ್ತೀವಿ ಅಂತ. ಬೇಡ ಬೇಡ ಗಲಾಟೆ ಬೇಡ, ನೀವೇನು ಕಾನೂನುಬದ್ಧ ಇದುವರೆಗೂ ಮಾಡಿದ್ದೀರಿ ಅದೇ ರೀತಿ ಅದೇ ಹಾದಿಯಲ್ಲಿ ನಾವು ಹೋಗೋಣ, ಕಾನೂನು ಬಿಟ್ಟು ನಾವು ಹೋಗೋದು ಬೇಡ, ಕಾನೂನು ನಮ್ಮ ಕೈಗೆ ತಗೊಳ್ಳೋದು ಬೇಡ, ನಾವು ನ್ಯಾಯಯುತವಾಗಿ ಕೇಳೋಣ. ಗೋರಿಬಿದ್ನೂರಲ್ಲಿ ಇದೇ ರೀತಿ ಆಯಿತು. ಬೆಂಗಳೂರು ರಸ್ತೆಯಲ್ಲಿ ಕೃಷ್ಣದೇವರಾಯ ಪುತ್ಥಳಿ ಇಕ್ಬೇಕಂತ ಅವ್ರು ಹೋದರು, ನಾವು ಸ್ಪಾಟ್ಗೆ ಹೋದ್ವಿ. ಕೊನೆಗೆ ಆವತ್ತೇ ಬಂದು ಜಿಲ್ಲಾಧಿಕಾರಿಗೆ ಅರ್ಜಿ ಕೊಟ್ಟು, ಅದಕ್ಕೆ ಮುಂಚೆನೂ ಕೊಟ್ಟಿದ್ದರು. ನಾವೆಲ್ಲ ಮಾಡಿದ ಮೇಲೆ ಅವರು ಅಧಿಕೃತವಾಗಿ ಸರ್ಕಾರದಲ್ಲಿಡಬೇಕು ಈ ವಿಚಾರ, ಸುಮ್ಮನೆ ಇಲ್ಲಿ ನಾವು ಮಾಡಲ್ಲ, ಸರ್ಕಾರದಲ್ಲಿಟ್ಟು ಸರ್ಕಾರದಲ್ಲಿ ಇವತ್ತು ಗೋರಿಬಿದ್ನೂರಲ್ಲಿ ಅಧಿಕೃತ ಮಾಡೋರಪ್ಪ, ನಾವು ಮೊದಲೇ ಅರ್ಜಿ ಕೊಟ್ಟಿದ್ದೀವಿ, ಆಮೇಲೆ ಅವರು ಅಪೀಲ್ ಮಾಡಿರೋದು ಲೆಕ್ಕಕ್ಕೆ ಬರೋಲ್ಲ, ನೀವು ಆತರ ಪಡಬೇಡಿ, ಅನ್ಯೋನ್ಯವಾಗಿ ಇದು ಮಾಡ್ಕೊಂಡು ಹೋಗಿ ಅಂತಂತ ಹೇಳಿ ನಾವು ತಾಮಸ ಮಾಡಿದ್ವು. ಕೆಂಪೇಗೌಡ ಜಯಂತಿಗೆ ಶುರುವಾಯ್ತಿದ್ದು. ಇವತ್ತು ಹೋಗಿ ಪೂಜೆ ಮಾಡಿಬಿಡ್ತೀವಿ ಅಂದರು, ಬೇಡ ಅಂತ ನಾನೇ ಅಡ್ಡ ಹಾಕಿದೆ. ಬಹುಶಃ ನಾನು ಅಲ್ಲಿ ತಪ್ಪು ಮಾಡಿದ್ನೇನೋ ಅನಿಸ್ತದೆ, ಬೇಡ ಅಂತ ನಾನೇ ಅಡ್ಡ ಹಾಕಿದೆ. ಆಮೇಲೆ ಕಾನೂನುಬದ್ಧವಾಗಿ ಮಾಡೋಣ ಅಂತೇಳಿ ಗೋರಿಬಿದ್ನೂರಲ್ಲೂ ಮಾಡಿದ್ದೀವಿ. ಈಗ ಅಧಿಕೃತವಾಗಿ ಆಗಿದೆ. ಇನ್ನು ಅದಕ್ಕೊಂದು ದಿನಾಂಕ ನಿಗದಿ ಮಾಡಬೇಕು ಸ್ಟ್ಯಾಚು ನಿಲ್ಸೋಕ್ಕೆ. ಅಂಶ ಎಲ್ಲ ನಮಗೆ ಸರ್ಕಾರದಿಂದ ಮಂಜೂರಾತಿ ಸಿಕ್ಕಿದೆ, ಎಲ್ಲ ಹೋಗಿ ಅದು ಮಾಡೋವಂಥ ಕೆಲಸ ನಮ್ಮ ಮುಂದಿದೆ. ಅದ್ರ ಜೊತೆಗೆ ಯಾರೋ ಒಬ್ಬ ತಿಳಿಗೇಡಿ ಎಲ್ಲರೂ ಕೂಡ ಅವರೆಲ್ಲ ಯಾವನೊಬ್ಬ ತಿಳಿಗೇಡಿ ಏನೇ ಅಲ್ಲಿ ನಾವು ಕೆಂಪೇಗೌಡ ಪುತ್ಥಳಿಗೆ ಚಪ್ಪಲಿ ಯಾರು ಹಾಕ್ತೀವಿ ಅಂತಂತಿದ್ದಾನಲ್ಲ, ಅವನಿಗೆ ಯಾರು ಹಾಕ್ಬೇಕು ನಾವು? ನಮ್ಗೆ ಯಾಕೆ ನಮಗೂ ನೋವಾಗ್ತದೆ. ನಾವೊಬ್ಬರು ತಂಟೆಗೆ ಹೋಗಲ್ಲ, ನಮ್ಮ ತಂಟೆಗೆ ಬಂದರೆ ಬಿಡೋ ಜಾಯಮಾನ ಈ ಸಮುದಾಯದ್ದಲ್ಲ. ಹಂಗಾಗಿ ಈ ಕೂಡಲೇ ಅವ್ನು ಕ್ಷಮೆ ಕೇಳಬೇಕು. ಸಮುದಾಯದ ಹಿರಿಯ ಮುಖಂಡರು ಯಾವ ರೀತಿ ಇದ್ದೀವಿ, ಹಿಂದೆ ಗುಡಿಬಂಡೆ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಒಂಚೂರು ನಾವೆಲ್ಲ ಸ್ವಂತ ಅಣ್ತಮ್ಮಂದ್ರು, ಯಾವುದೇ ಸಮುದಾಯ ಜಾತಿ ಭೇದ ಏನೂ ಇಲ್ಲದೆ ಜಾತ್ಯತೀತವಾಗಿ ನಾವು ಜಾತ್ಯತೀತ ರಾಷ್ಟ್ರದಲ್ಲಿ ನಾವು ಅನುಸರಣೆ ಮಾಡ್ಕೊಂಡು ಹೋಗ್ತಿರೋಂಥ ಸಂದರ್ಭದಲ್ಲಿ ಇವ್ರು ಹೋಗ್ಬಿಟ್ಟು ನಾಡಪ್ರಭು.
ಕಳೆದ ಎರಡು ದಿನಗಳ ಹಿಂದೆ ಏನು ಒಬ್ಬ ಯುವಕ, ಬೇರೆ ಸಮುದಾಯಕ್ಕೆ ಸೇರಿದಂತಕ್ಕಂಥ ಯುವಕ ಕೆಂಪೇಗೌಡರ ಪುತ್ಥಳಿಯ ವಿಚಾರವಾಗಿ ಅವಹೇಳನಕಾರಿ ಹೇಳಿಕೆ ನೀಡಿ ಚಪ್ಪಲಿ ಹಾರ ಹಾಕುವುದ್ರ ಮೂಲಕ ಅವಮಾನ ಮಾಡಿ ಈ ಒಂದು ಅನುಚಿತ ಹೇಳಿಕೆಗಳಿಂದ ಸಮಾಜದಲ್ಲಿ ಸ್ವಾಸ್ಥ್ಯ ಮತ್ತು ಸಾಮರಸ್ಯವನ್ನು ಕದಡಿ ಗುಂಪು ಘರ್ಷಣೆಗಳಿಗೆ, ಅಶಾಂತಿಗೆ ಎಡೆ ಮಾಡಿಕೊಡ್ತಕ್ಕಂಥ ಒಂದು ಹೇಳಿಕೆ ಕೊಟ್ಟಿದ್ದಕ್ಕೆ ನಾವು ಪದಾಧಿಕಾರಿಗಳು, ರಾಜ್ಯ ಸಂಘದ ಒಕ್ಕಲಿಗರ ಸಂಘ ಮತ್ತು ಜಿಲ್ಲಾ ಒಕ್ಕಲಿಗರ ಸಂಘ, ಗುಡಿಬಂಡೆ ಮತ್ತು ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕಿನ ಸಂಘದ ಪದಾಧಿಕಾರಿಗಳು ಇದನ್ನು ಕಟುವಾಗಿ ನಾವು ವಿರೋಧಿಸ್ತೇವೆ, ಟೀಕಿಸ್ತೇವೆ, ಖಂಡಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ನಾವು ವೈಜ್ಞಾನಿಕ ಯುಗದಲ್ಲಿ, ಆಧುನಿಕ ಯುಗದಲ್ಲಿದ್ದೇವೆ ಬಂಧುಗಳೇ. ನಮ್ಮ ಸಾಹೇಬರು ಹೇಳ್ದಂಗೆ ನಾವು ಜಾತ್ಯತೀತ ಸಮಾಜ, ಪ್ರಜಾಪ್ರಭುತ್ವ ವ್ಯವಸ್ಥೆ, ಸಂವಿಧಾನಬದ್ಧ ಒಂದು ಚೌಕಟ್ಟು, ಕಾನೂನು ಚೌಕಟ್ಟಿದೆ, ಧಾರ್ಮಿಕ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ ಇದೆ. ಸೌಹಾರ್ದಯುತವಾಗಿ ಜಾತ್ಯತೀತ ಮನೋಭಾವಕ್ಕೆ ಒಂದು ನಾಂದಿ ಹಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಎಲ್ಲರೂ everybody is equal before the law, ಕಾನೂನು ಮುಂದೆ ಎಲ್ಲರೂ ಸಮಾನರು. ಇಂಥ ಸಂದರ್ಭದಲ್ಲಿ ಈ ಥರ ಹೇಳಿಕೆ ಕೊಟ್ಟಿರೋದು ಎಷ್ಟು ಸರಿ? ಅವರು ಅವರು ಮಾನಸಿಕವಾಗಿ ಅವರು ಅಸ್ತಿತ್ವದಾಗಿದ್ದಾರಾ, ನಾವು ಕ್ಷಮಿಸೋಣ. ಇಲ್ಲ ಅವರು ಮಾನಸಿಕವಾಗಿ ಚೆನ್ನಾಗಿದ್ದು ಈ ಥರ ಹೇಳಿಕೆ ಕೊಟ್ಟಿರೋದು ಇದು ಯಾವ ನಾಗರಿಕ ಸಮಾಜ, ಯಾವ ಸರ್ಕಾರಗಳು, ಯಾವ ಸಮುದಾಯದ ಸಂಘ ಸಂಸ್ಥೆಗಳು, ಹಿರಿಯರು ಪ್ರತ ಈ ಸಭಾ ಪ ವ್ಯವಸ್ಥೆಯಲ್ಲಿ ಒಪ್ಪುವುದಿಲ್ಲ. ನನ್ನ ಇದು ಮನವಿ ಮಾಡೋದಿಷ್ಟೇ, ಸಮಾಜದಲ್ಲಿ ಸಾಮರಸ್ಯ ಕಾಪಾಡ್ಕೋಬೇಕಾದ್ರೆ ಯಾರೋ ಒಬ್ಬ ವ್ಯಕ್ತಿ ದುಷ್ಕರ್ಮಿಗಳು, ಕಿಡಿಗೇಡಿಗಳು ಕ್ಷುಲ್ಲಕ ಕಾರಣಗಳಿಂದ, ಸ್ವಪ್ರತಿಷ್ಠೆ, ಸ್ವಸ್ವಾರ್ಥಗಳಿಂದ, ಇಲ್ಲ ರಾಜಕೀಯ ಪ್ರೇರಿತ ಒಂದು ಹೇಳಿಕೆಗಳಿಂದ ಈ ಥರ ಒಂದು ನೆಮ್ಮದಿ ಮತ್ತು ಸಾಮರಸ್ಯ ಕದಡೋದು ಬೇಡ. ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ, ಸಾಮರಸ್ಯ ಮತ್ತು ಉತ್ತಮ ಜಾತ್ಯತೀತ ಸಮಾಜಕ್ಕಾಗಿ ದಯಮಾಡಿ ಜವಾಬ್ದಾರಿ ಇರ್ತಕ್ಕಂಥ ಸಮುದಾಯದ ಮುಖಂಡರುಗಳು ಜೊತೆಗೆ ಸರ್ಕಾರದ ಅಧಿಕಾರಿಗಳು ಸಂಬಂಧಪಟ್ಟವರು ಇವರಿಗೆಲ್ಲ ತಿಳಿ ಹೇಳಿ ಇದಕ್ಕೊಂದು ಒಂದು ಗೌರವಯುತವಾದತಕ್ಕಂಥ ಅಂತ್ಯ ಕಾಣಬೇಕು, ಇದಕ್ಕೆ ಅದಕ್ಕೆ ಒಂದು ಮುಕ್ತಾಯ ಕೊಡಬೇಕು ಸಮಾಧಾನಕರವಾಗಿ. ಮತ್ತು ಏನು ಇವಾಗ ಈ ಪುತ್ಥಳಿಗಳು ದೇಶಾದ್ಯಂತ ಏನು ದೇಶಕ್ಕಾಗಿ ಸ ತ್ಯಾಗ ಮಾಡಿ ಅವರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಅವ್ರನ್ನ ನೆನೆಸ್ಕೊಳೋದು ನಮ್ಮೆಲ್ಲರ ಕರ್ತವ್ಯ ಅಂತೇಳಿ ಕೆಂಪೇಗೌಡರು ನಮ್ಮ ರಮೇಶಣ್ಣವ್ರು ಹೇಳ್ದಂಗೆ ಬೆಂಗಳೂರನ್ನ ಕಟ್ಟಿ ವಿಶ್ವಕ್ಕೆ ಒಂದು ಸಿಲಿಕಾನ್ ವ್ಯಾಲಿಗೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ. ಅಂಥವ್ರನ್ನ ನಮ್ಮ ಸಮುದಾಯ ಪ್ರಬಲ ಪ್ರಬಲವಾದ ಸಮ ಸಮುದಾಯ ಇದಕ್ಕೆ ಹೇಳಿಕೆ ಕೊಟ್ಟಿದ್ದಕ್ಕೆ ನಾವೆಲ್ಲ ವಿರೋಧಿಸ್ತೇವೆ. ಸರ್ಕಾರ ಈ ಕೂಡಲೇ ಇದನ್ನು ಜರ್ತಿ ಜರೂರಾಗಿ ಗಂಭೀರವಾಗಿ ಪರಿಗಣಿಸಿ ಕಾನೂನು ಕ್ರಮ ಜರುಗಿಸಬೇಕು ಅವ್ರ ಮೇಲೆ. ಮತ್ತು ಏನು ನಾವು ಮನವಿ ಸಲ್ಲಿಸಿದ ನಮ್ಮ ಸಮುದಾಯದ ಪರವಾಗಿ ನಮ್ಮ ಸಮುದಾಯದ ಎಲ್ಲ ಸಂಘ ಸಂಸ್ಥೆಯ ಮುಖಂಡರುಗಳು ಏನಲ್ಲಿ ಪುತ್ಥಳಿ ಇದು ಮಾಡಲಿಕ್ಕೆ ಅದನ್ನು ಪರಿಶೀಲನೆ ಮಾಡಿ ಕಾನೂನು ಚೌಕಟ್ಟಿನಲ್ಲಿ ನೀತಿ ನಿಯಮಾನುಸಾರ ಕೊಡಬೇಕಾ. ಯಾವ ಸಮುದಾಯ ಇದೆ, ಎಲ್ಲೆಲ್ಲಿ ಏನೇನು ವಿಗ್ರಹಗಳಿದೆ, ಅಲ್ಲಿ ಅಲ್ಲಿ ಯಾವ ಪ್ರಭಾವಿಗಳಿದ್ದಾರೆ, ಯಾವ ಸಮುದಾಯ ಇದೆ, ಅವ್ರಿಗಾಗಿ ಕೊಡಬೇಕಂತೇಳಿ ಸರ್ಕಾರ ಈಗಾಗಲೇ ಒಂದು ಮುನ್ನೆಚ್ಚರಿಕೆ ಕ್ರಮ ತಗೊಂಡು ಅವರಿಗೆ ಅನುಮತಿ ಕೊಡಬೇಕಂತ ಹೇಳುತ್ತಾ, ಮತ್ತು ಆಯಾ ಸಮುದಾಯದಲ್ಲಿ ಇವತ್ತು ಕರ ಕೈವಾರ ನಾರಾಯಣ ತಾತರು ಬಹಳ ಸುಧಾರಕರು, ಚಿಂತಕರು, ಬಹಳ ದೂರದೃಷ್ಟಿ ಇರ್ತಕ್ಕಂಥವರು, ಮಾನವತಾವಾದಿ, ದೇವತಾ ಮನುಷ್ಯ, ಎಲ್ಲ ನಮ್ಮ ನರ್ಮ ನಮ್ಮ ಮನುಷ್ಯ ಮನುಷ್ಯನ ವರ್ಗ ಮನುಷ್ಯನ ವರ್ಗ ಒಂದೇ ಅಂತ ಸಾರಿದಂತಕ್ಕಂಥ ಒಂದು ಮಹಾನ್ ಶಕ್ತಿ ಅದು. ಅವರೆಲ್ಲ ನಾವು ನಾವೆಲ್ಲ ಆರಾಧಕರು, ನಾವು ಅದೇ ಭಾಗದಲ್ಲಿರೋದು, ಕೈವಾರ ಪಕ್ಕದಲ್ಲಿ ನಾವು ಡಾಕ್ಟರ್ ರಮೇಶ್ ಅಂತೇಳಿ ಕೋಲಾರ. ಈ ವಲಸಿಗರು ದೇಶಕ್ಕೆ ಏನು ಬಂದರು, ವಲಸಿಗರು ಬರೋಕ್ಕೆ ಮುಂಚೆ ನಾರಾಯಣ ತಾತನೂ ನಾವೆಲ್ಲ ಅಣ್ಣ ತಮ್ಮಂದರೆ, ಅವ್ರ ಸಮುದಾಯದ ನಮ್ಮ ಸಮುದಾಯವರೇ. ಪಾಪ ಅವರು ನಮ್ಮ ದೇಶನ ಆಳಲಿಕ್ಕೆ ವಿಭಜ ವಿಭಜನೆ ಆಡಿ ವರ್ಣಭೀತಿ ತಂದ ಮೇಲೆ, ಜಾತೀಯತೆ ಬಂದ ಮೇಲೆ ನಾವೆಲ್ಲ ವಿಭಾಗಗಳಾಗಿ ನಮ್ಮ ಚೌಕಟ್ಟುಗಳಿಂದ ಇವತ್ತು ನಾವು ಒಂದು ಒಂದು ಐಕ್ಯತೆ, ಭಾವೈಕ್ಯತೆ, ಒಂದು ಒಗ್ಗಟ್ಟು ಹೊಡೆದೋಗಿ ಇವತ್ತು ಹೊರಗೆ ಹೊರಗೆ ಆಳ್ವಿಕೆ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ಟೋದ್ರು. ದಯವಿಟ್ಟು ಹಿರಿಯರು, ವಿದ್ಯಾವಂತರು, ಬುದ್ಧಿವಂತರು ಮುಂದಿನ ಒಳ್ಳೆಯ ಸಮಾಜಕ್ಕಾಗಿ, ಮಕ್ಕಳ ಭವಿಷ್ಯಕ್ಕಾಗಿ ಇವೆಲ್ಲನ ಇದಕ್ಕೆಲ್ಲ ಮನ್ ನಾಂದಿ ಕೊಡಬೇಡಿ. ನಾವೆಲ್ಲ ಒಂದೇ, ಎಲ್ಲರೂ ಸಾಮ ಸಾಮರಸ್ಯದಿಂದ ಸಮಾಜದಲ್ಲಿ ನೆಮ್ಮದಿಯಿಂದ ಬದುಕೋಣ ಅಂತ ಹೇಳುತ್ತಾ, ಏನಿವತ್ತು ರಾಜಕಾರಣಿಗಳು ಆ ಆ ಭಾಗದಲ್ಲಿರ್ತಕ್ಕಂಥ ರಾಜಕಾರಣಿಗಳು ಇವತ್ತು ಆ ಒಂದು ಕ್ಯಾಸ್ಟ್ ಕಾರ್ಡ್ ಯೂಸ್ ಮಾಡಿಕೊಂಡು ಚುನಾವಣೆಗಳಲ್ಲಿ ಆಟ ಆಡಲಿಕ್ಕೆ ಈ ಒಂದು ಕೆಲವು ಕಿಡಿಗೇಡಿಗಳನ್ನು ಏನಿವತ್ತು ವಿದ್ಯಾವಂತ ನಿರುದ್ಯೋಗಿ ಯುವಕರನ್ನು ಈ ಒಂದು ಕೆಲಸಗಳಿಗೆ ಇವತ್ತು ತೊಡಗಿಸ್ಕೊಳ್ತಾ ಇದ್ದಾರೆ. ನಾನು ಯುವಕರ ಭವಿಷ್ಯಕ್ಕಾಗಿ ನಾನು ಅವರಲ್ಲಿ ಮನವಿ ಮಾಡ್ಕೊತೀನಿ. ನಿಮ್ಮ ಹಿರಿಯರನ್ನು, ನಿಮ್ಮ ಸಮುದಾಯದ ಮುಖಂಡರುಗಳನ್ನು ಆ ನಾರಾಯಣ ತಾತನ ಒಂದು ಆಶೀರ್ವಾದದಿಂದ ಏನಪ್ಪ ರಾಜಕಾರಣಿಗಳು ಕಾನೂನು ಚೌಕಟ್ಟಿಂದ ನೀವು ನಡ್ ಗೌರವಯುತ ನಡ್ಕೊಂಡು ಹೋಗ್ರಿ, ನಾವೆಲ್ಲ ಸಾಮರಸ್ಯದ ಬದುಕನ್ನು ಕಾಣ್ಬೋದು ಅಂತ ಹೇಳುತ್ತಾ, ಏನು ನಮ್ಮ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ, ಎಷ್ಟೋ ಫೋನ್ಗಳು ಮಾಡ್ತಾ ಇದ್ದಾರೆ, ಯಾಕೆ ಸುಮ್ಮನೆ ಕೂತಿದ್ದೀರಾ, ಯಾಕೆ ಸುಮ್ಮನೆ ಕೂತಿದ್ದೀರಾ, ಯಾಕೆ ಹೋರಾಟ ಮಾಡಬಾರ್ದು, ಯಾಕೆ ಹೋರಾಟ ಮಾಡಬಾರ್ದು ಅಂತ. ಇದು ಕಾನೂನಿದೆ, ಯಾರೋ ಒಬ್ಬರು ಹುಡುಗ ತಲೆ ಕೆಟ್ಟು ದುಷ್ಕರ್ಮ ಮಾಡಿದಂತ ನಾವು ಮಾಡೋಕ್ಕಾಗುತ್ತಾ? ಕಾನೂನು ಸರ್ಕಾರಗಳಿದೆ, ಅಧಿಕಾರಿಗಳಿದ್ದಾರೆ. ದಯವಿಟ್ಟು ಅವರು ಇದನ್ನು ಅತಿ ಜರೂರಾಗಿ ತಗೊಂಡು ಇದನ್ನು ಸಾಲ್ವ್ ಮಾಡಬೇಕು ಅಂತ ಹೇಳುತ್ತಾ, ಒಂದು ವೇಳೆ ಯಾರಿಗಾದ್ರೂ ನಿರ್ಧಾರ ತಗೊಂಡ್ಲಿ ಅವರು ಪತ್ಲಿ ಕೊಡಲಿ ಅಲ್ಲ ಅನಾವರಣ ಮಾಡಲಿಕ್ಕೆ ನಾವು ಸ್ವಾಗತಿಸ್ತೇವೆ. ಒಂದು ವೇಳೆ ಅವ್ರಿಗೆ ಅವಾಗ ಅಸಮಾಧಾನ ಆದರೆ ಕಾನೂನು ಚೌಕಟ್ಟಿದೆ, ಗೌರವಾನ್ವಿತ ನ್ಯಾಯಾಲಯಗಳು ಮೊರೆ ಹೋಗಿ ಅದಕ್ಕೂ ಒಂದು ಅವರು ಪರಿಹಾರ ಪಡ್ಬೋದು ಅಂತೇಳಿ ನಾನೆಲ್ಲ ನೆಮ್ಮದಿಯಾಗಿರೋಣ. ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆವೆಲ್ಲ ಅಣ್ಣ ತಮ್ಮಂದ್ರಾಗಿರೋಣ. ನಾನು ಡಾಕ್ಟರ್ ರಮೇಶು, ರಾಜ್ಯ ವಕೀಲರ ಸಂಘದ ನಿರ್ದೇಶಕನು ನಿರ್ದೇಶಕನು ಮತ್ತು ಈ ಮುಂದೆ ಮೂವತ್ತು ಮೂರು ವರ್ಷಗಳ ಕಾಲ ಎಸ್ ಎನ್ ಆರ್ ಹಾಸ್ಪಿಟಲಲ್ಲಿ ಕೋಲಾರ ಜಿಲ್ಲಾ ಹಾಸ್ಪಿಟಲ್.